ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಬಹುಶಃ ಈ ದಶಕದ ಅತಿದೊಡ್ಡ ಆಘಾತವನ್ನ ನೀಡಿದ್ದಾರೆ. ಟ್ರಂಪ್ ಅವರ ಸ್ಟ್ರಾಟಜಿ ಇದೆಯಲ್ಲ, ಅದು ತುಂಬಾನೇ ಸಿಂಪಲ್. ಅವರ ವಿದೇಶಾಂಗ ಮಂತ್ರಿ, ಬೇರೆ ಅಧಿಕಾರಿಗಳು ಆಗಾಗ ಬಂದು "Oh India super, PM Modi great, happy birthday" ಅಂತೆಲ್ಲ ಹೇಳ್ತಾರೆ. ಆದ್ರೆ ಆ ಮಾತು ಹೇಳಿ ಒಂದು ಗಂಟೆ ಕೂಡ ಆಗಿರಲ್ಲ, ಬೆನ್ನಿಗೆ ಚೂರಿ ಹಾಕೋ ಹಾಗೆ ಒಂದು ನಿರ್ಧಾರವನ್ನ ತಗೊಳ್ತಾರೆ. ಇದು ಭಾರತದ ಹಿತಾಸಕ್ತಿಗೆ ನೇರವಾಗಿ ಕೊಡಲಿ ಏಟನ್ನ ಕೊಡುತ್ತೆ. ಈಗಾಗಲೇ ಭಾರತದ ಮೇಲೆ 50% ತೆರಿಗೆಯನ್ನ ಹಾಕಿ ಕೂತಿದ್ದಾರೆ. ಈಗ ಅದಕ್ಕಿಂತ ದೊಡ್ಡದೊಂದು ಶಾಕ್ ಅನ್ನ ಕೊಟ್ಟಿದ್ದಾರೆ. ಇಡೀ ಭಾರತೀಯ ಮಾಧ್ಯಮಗಳಲ್ಲಿ ಇದೇ ಸುದ್ದಿ. ಅಮೆರಿಕದಿಂದ ಭಾರತಕ್ಕೆ ಮತ್ತೊಮ್ಮೆ ದ್ರೋಹ ಆಗಿದೆ. ಚಾಬಹಾರ್ ಬಂದರಿಗೆ ಟ್ರಂಪ್ ಕಂಟಕ. ಹೌದು ಸ್ನೇಹಿತರೆ, 2018ರಲ್ಲಿ ಭಾರತಕ್ಕೆ ಸಿಕ್ಕಿದ್ದ ಆ ಒಂದು ವಿಶೇಷ ವಿನಾಯಿತಿ, ಆ ಒಂದು ವರವನ್ನ ಡೊನಾಲ್ಡ್ ಟ್ರಂಪ್ ಒಂದೇ ಒಂದು ಸಹಿಗೆ ಕಿತ್ತುಕೊಂಡಿದ್ದಾರೆ. ಚಾಬಹಾರ್ ಬಂದರಿನ ಮೇಲಿದ್ದ ನಿರ್ಬಂಧ ವಿನಾಯಿತಿಯನ್ನ ದಿಢೀರಂತ ರದ್ದು ಮಾಡಿದ್ದಾರೆ. ಇದರಿಂದ ಭಾರತದ ಸಾವಿರಾರು ಕೋಟಿ ರೂಪಾಯಿಗಳ ಹೂಡಿಕೆ, ದಶಕಗಳ ಕನಸು ಚಾಬಹಾರ್ ಬಂದರು ಇಂದು ಸಂಪೂರ್ಣವಾಗಿ ಅಪಾಯಕ್ಕೆ ಸಿಲುಕಿದೆ. ಇಲ್ಲಿ ನಾನು ಒಂದು ವಿಷಯವನ್ನ ಸ್ಪಷ್ಟಪಡಿಸಬೇಕು. ಅಮೆರಿಕ ನೇರವಾಗಿ ಭಾರತವನ್ನ ಟಾರ್ಗೆಟ್ ಮಾಡ್ತಿಲ್ಲ. ಅವರ ಅಸಲಿ ಟಾರ್ಗೆಟ್ ಇರಾನ್ ಆಗಿದೆ. ಆದರೆ ಈ ಆಟದಲ್ಲಿ ದಾಳವಾಗಿ ಬಳಸ್ಕೊಳ್ತಾ ಇರೋದು ಭಾರತವನ್ನ. ನಿಮಗೆ ಇನ್ನೊಂದು ವಿಷಯವನ್ನ ಕೇಳಿದ್ರೆ ಆಶ್ಚರ್ಯ ಅನಿಸಬಹುದು. ಅಮೆರಿಕ ಮತ್ತೆ ಆಫ್ಘಾನಿಸ್ತಾನಕ್ಕೆ ವಾಪಸ್ ಹೋಗೋಕೆ ಪ್ಲಾನ್ ಅನ್ನ ಮಾಡ್ತಾಗಿದೆ. ಇದೆಲ್ಲ ಒಂದು ದೊಡ್ಡ ಪ್ಲಾನಿನ ಭಾಗ. ಪಾಕಿಸ್ತಾನದ ಜೊತೆ ಇದ್ದಕ್ಕಿದ್ದಂತೆ ಸ್ನೇಹ ಸಂಬಂಧವನ್ನ ಜಾಸ್ತಿ ಮಾಡ್ತಾಗಿದೆ. ಇರಾನ್ ಅನ್ನ ಸುತ್ತುವರಿಯೋದು, ಇಸ್ರೇಲ್ಗೆ ಶಕ್ತಿ ತುಂಬೋದು, ಇದೆಲ್ಲ ಒಂದಕ್ಕೊಂದು ಕನೆಕ್ಟ್ ಆಗಿದೆ. ಅಮೆರಿಕ ಇರಾನ್ನ ಪತನಕ್ಕೆ ಸ್ಕೆಚ್ ಅನ್ನ ಹಾಕ್ತಾಗಿದೆ. ಈಗ ನಿಮ್ಮಲ್ಲಿ ಹಲವರಿಗೆ ಪ್ರಶ್ನೆ ಮೂಡಬಹುದು, ಏನಿದು ಚಾಬಹಾರ್ ಬಂದರು? ಇದರ ಮೇಲಿನ ನಿರ್ಬಂಧ ವಿನಾಯಿತಿ ರದ್ದಾದ್ರೆ ನಮಗೇನು ನಷ್ಟ? ಯಾಕೆ ಈ ಬಂದರು ಭಾರತಕ್ಕೆ ಅಷ್ಟೊಂದು ಮುಖ್ಯ? 2018ರಲ್ಲಿ ಕೊಟ್ಟಿದ್ದ ವಿನಾಯಿತಿಯನ್ನ ಈಗ ಯಾಕೆ ಕಿತ್ಕೊಂಡ್ರು? ಎಲ್ಲವನ್ನ ಸರಳವಾಗಿ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇಲ್ಲಿ ಏಷ್ಯಾದ ಮ್ಯಾಪ್ ಅನ್ನ ನೋಡಿ. ಇದು ನಮ್ಮ ಪ್ರೀತಿಯ ಭಾರತ. ಇಲ್ಲಿಂದ ನಾನು ಇರಾನ್ನ ಚಾಬಹಾರ್ ಬಂದರಿನ ಕಡೆಗೆ ಝೂಮ್ ಅನ್ನ ಮಾಡ್ತೀನಿ. ನಿಜ ಹೇಳಬೇಕು ಅಂದ್ರೆ ಇದು ಇರಾನಿನ ಬಂದರಲ್ಲ, ಒಂದು ರೀತಿ ಭಾರತದ್ದೇ ಬಂದರು. ಯಾಕಂದ್ರೆ ಇದೇ 2024ರಲ್ಲಿ ಭಾರತ ಇರಾನ್ ಜೊತೆ 10 ವರ್ಷಗಳ ಒಪ್ಪಂದಕ್ಕೆ ಸಹಿ ಹಾಕಿತ್ತು. ಅದರ ಪ್ರಕಾರ ಈ ಬಂದರಿನ ಸಂಪೂರ್ಣ ಕಾರ್ಯಾಚರಣೆಯ ನಿಯಂತ್ರಣ ಭಾರತದ ಕೈಗೆ ಬಂದಿತ್ತು. ಭಾರತಕ್ಕೆ ಈ ಬಂದರಿನ ಮೇಲೆ ಕಣ್ಣು ಬಿದ್ದಿದ್ದು ಇವತ್ತಲ್ಲ, 2003ರಲ್ಲಿ. ಅಂದು ಪ್ರಧಾನಿಯಾಗಿದ್ದ ಅಟಲ್ ಬಿಹಾರಿ ವಾಜಪೇಯಿ ಅವರು ಇರಾನ್ ಜೊತೆ ಒಂದು ಒಪ್ಪಂದವನ್ನ ಮಾಡಿಕೊಂಡು, ನಾವು ಚಾಬಹಾರ್ ಬಂದರನ್ನ ಅಭಿವೃದ್ಧಿಪಡಿಸ್ತೇವೆ, ಭಾರತ ಹಣ ಹೂಡಿಕೆ ಮಾಡುತ್ತೆ ಅಂತ ಹೇಳಿದ್ರು. ಯಾಕೆ? ಯಾಕಂದ್ರೆ ಭಾರತಕ್ಕೆ ಒಂದು ಬಹುದೊಡ್ಡ ಭೌಗೋಳಿಕ ಸವಾಲಿದೆ. ನೋಡಿ, ಹಿಂದೂ ಮಹಾಸಾಗರದಲ್ಲಿ ನಮಗೆ ಸಂಪೂರ್ಣ ಹಿಡಿತವಿದೆ. ಆದ್ರೆ ಮಧ್ಯ ಏಷ್ಯಾ ಅಥವಾ ರಷ್ಯಾಗೆ ಹೋಗ್ಬೇಕು ಅಂದ್ರೆ ನಮಗೆ ನೇರವಾದ ಭೂಮಾರ್ಗ ಇಲ್ಲ.
ಮಧ್ಯದಲ್ಲಿ ಪಾಕಿಸ್ತಾನ ಅನ್ನೋ ದೊಡ್ಡ ಗೋಡೆಗಿದೆ. ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಅವರು ಹಿಡಿದುಕೊಂಡಿದ್ದಾರೆ. ಪಾಕಿಸ್ತಾನ ನಮಗೆ ದಾರಿ ಬಿಡೋದೇ ಇಲ್ಲ. ಅಫ್ಘಾನಿಸ್ತಾನಕ್ಕೆ ಹೋಗ್ಬೇಕಾದ್ರೂ ಅವರ ದಾರಿ ಮೂಲಕವೇ ಹೋಗ್ಬೇಕು. ಈ ಸಮಸ್ಯೆಗೆ ಪರಿಹಾರವೇ ಚಾಬಹಾರ್ ಬಂದರು. ಪ್ಲಾನ್ ಏನಂದ್ರೆ, ನಾವು ಸಮುದ್ರದ ಮೂಲಕ ನಮ್ಮ ಸರಕುಗಳನ್ನ ಚಾಬಹಾರ್ಗೆ ಕಳುಹಿಸೋದು. ಅಲ್ಲಿಂದ ರೈಲು ಮತ್ತು ರಸ್ತೆ ಮೂಲಕ ಅಫ್ಘಾನಿಸ್ತಾನ ಮತ್ತು ಮುಂದೆ ಮಧ್ಯ ಏಷ್ಯಾದ ದೇಶಗಳಿಗೆ ಸಂಪರ್ಕವನ್ನ ಸಾಧಿಸೋದು. ಪಾಕಿಸ್ತಾನವನ್ನ ಸಂಪೂರ್ಣವಾಗಿ ಬೈಪಾಸ್ ಮಾಡೋದು. ಇದಕ್ಕಾಗಿ ಭಾರತ ಸಾವಿರಾರು ಕೋಟಿಯನ್ನ ಹೂಡಿಕೆ ಮಾಡಿದೆ. ಬಂದರು ಮಾತ್ರವಲ್ಲ, ಅಲ್ಲಿಂದ ಮುಂದೆ ರೈಲ್ವೆ ಹಳಿಗಳನ್ನೂ ನಿರ್ಮಿಸೋಕು ಹಣವನ್ನ ಹಾಕಿದೆ. ಈ ಪ್ಲಾನ್ ಚೆನ್ನಾಗೇ ನಡೀತಾಗಿತ್ತು. ಆದ್ರೆ ಇರಾನ್ ಯುರೇನಿಯಂ ಪುಷ್ಟೀಕರಣ ಶುರು ಮಾಡಿದ್ದೇ ತಡ ಪಶ್ಚಿಮದ ದೇಶಗಳು, ಮುಖ್ಯವಾಗಿ ಅಮೆರಿಕ ಮತ್ತು ಇಸ್ರೇಲ್ ಇರಾನ್ ಮೇಲೆ ನಿರ್ಬಂಧವನ್ನ ಹೇರ್ತವೆ. ಇರಾನ್ ನ್ಯೂಕ್ಲಿಯರ್ ಬಾಂಬನ್ನ ಮಾಡ್ತಾಗಿದೆ ಅನ್ನೋದು ಅವರ ಆರೋಪವಾಗಿತ್ತು. ಇದರಿಂದ ಚಾಬಹಾರ್ ಕನಸು ಮುರಿದು ಬೀಳುತ್ತೆ ಅನ್ನೋ ಭಯ ಶುರುವಾಗಿತ್ತು. ಆದ್ರೆ 2015ರಲ್ಲಿ ಒಂದು ಪವಾಡ ನಡೀತು. ಅಂದಿನ ಅಮೆರಿಕದ ಅಧ್ಯಕ್ಷ ಬರಾಕ್ ಒಬಾಮಾ ಅವರ ಕಾಲದಲ್ಲಿ ಇರಾನ್ ನ್ಯೂಕ್ಲಿಯರ್ ಡೀಲ್ ಫೈನಲ್ ಆಯ್ತು. ಇರಾನ್ ಮೇಲಿನ ನಿರ್ಬಂಧಗಳು ಸಡಿಲವಾದವು. ಭಾರತಕ್ಕೆ ಮತ್ತೆ ಜೀವ ಬಂದಂತಾಯ್ತು. 2016ರಲ್ಲಿ ಭಾರತ, ಇರಾನ್ ಮತ್ತು ಅಫ್ಘಾನಿಸ್ತಾನ ಸೇರಿ ತ್ರಿಪಕ್ಷೀಯ ಒಪ್ಪಂದಕ್ಕೆ ಸಹಿಯನ್ನಾಗ್ತವೆ. 2017ರಲ್ಲಿ ಆ ಐತಿಹಾಸಿಕ ಕ್ಷಣ ಬಂದೇ ಬಿಡ್ತು. ಭಾರತದಿಂದ ಹೊರಟ ಮೊದಲ ಹಡಗು ಚಾಬಹಾರ್ ಬಂದರಿನ ಮೂಲಕ ಅಫ್ಘಾನಿಸ್ತಾನವನ್ನ ತಲುಪ್ತು. 2003ರಲ್ಲಿ ವಾಜಪೇಯಿ ಕಂಡಿದ್ದ ಕನಸು ನನಸಾಗಿತ್ತು. ಆದ್ರೆ ಕಥೆಯಲ್ಲಿ ದೊಡ್ಡ ಟ್ವಿಸ್ಟ್ ಬಂದಿದ್ದೇ ಆಗ ನೋಡಿ. ಅಮೆರಿಕದ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದ್ರು. ಬಂದವರೇ ಇರಾನ್ ನ್ಯೂಕ್ಲಿಯರ್ ಡೀಲ್ನಿಂದ ಹೊರಬಂದು ಇರಾನ್ ಮೇಲೆ ಹಿಂದೆಂದಿಗಿಂತಲೂ ಕಠಿಣವಾದ ನಿರ್ಬಂಧಗಳನ್ನ ಹೇರಿದ್ರು. ಇರಾನ್ನಿಂದ ಯಾರೂ ಕೂಡ ತೈಲವನ್ನ ಖರೀದಿಸಬಾರದು ಅಂತಾನೂ ಆದೇಶವನ್ನ ಹೊರಡಿಸಿದ್ರು. ಆದ್ರೆ ಆಗ ಟ್ರಂಪ್ ತಮ್ಮ ಮೊದಲ ಅವಧಿಯಲ್ಲಿ ಭಾರತದ ಪರವಾಗಿದ್ರು. ಹಾಗಾಗಿ ಇಡೀ ಇರಾನ್ ಮೇಲೆ ನಿರ್ಬಂಧವನ್ನ ಹಾಕಿದ್ರು ಕೂಡ ಭಾರತದ ಚಾಬಹಾರ್ ಯೋಜನೆಗೆ ಮಾತ್ರ ಒಂದು ವಿನಾಯಿತಿಯನ್ನ ಕೊಟ್ಟಿದ್ರು. ಇದು 2018ರಲ್ಲಿ ನಡೆದಿದ್ದು. ಭಾರತ ಚಾಬಹಾರ್ ಬಂದರಿನಲ್ಲಿ ತನ್ನ ಕೆಲಸವನ್ನ ಮುಂದುವರಿಸಬಹುದು, ಅದಕ್ಕೆ ನಮ್ಮ ನಿರ್ಬಂಧಗಳು ಅನ್ವಯಿಸಲ್ಲ ಅಂತ ಹೇಳಿದ್ರು. ಈ ವಿನಾಯಿತಿಯಿಂದಲೇ ನಾವು ಇಷ್ಟು ವರ್ಷಗಳ ಕಾಲ ಕೆಲಸವನ್ನ ಮುಂದುವರಿಸಿಕೊಂಡು ಹೋಗಿದ್ದು. ಕೊನೆಗೆ 10 ವರ್ಷಗಳ ಒಪ್ಪಂದವನ್ನು ಮಾಡಿಕೊಂಡಿದ್ದು. ಎಲ್ಲವೂ ಚೆನ್ನಾಗೇ ಇತ್ತು ಸ್ನೇಹಿತರೆ. ಆದ್ರೆ ಈಗ ಟ್ರಂಪ್ ಮತ್ತೆ ಅಧಿಕಾರಕ್ಕೆ ಬಂದಿದ್ದಾರಲ್ವಾ, ಈ ಬಾರಿಯ ಟ್ರಂಪ್ ಬೇರೆನೇ ಇದ್ದಾರೆ. ಅವರ ವಿದೇಶಾಂಗ ನೀತಿಯಲ್ಲಿ ಅತಿ ಮುಖ್ಯವಾಗಿದ್ದು ಇಸ್ರೇಲ್ನ ಹಿತಾಸಕ್ತಿ. ಇಸ್ರೇಲ್ ಇರಾನನ್ನ ತನ್ನ ಪರಮಶತ್ರು ಅಂತ ನೋಡುತ್ತೆ. ಇರಾನನ್ನ ಸಂಪೂರ್ಣವಾಗಿ ನಾಶ ಮಾಡಬೇಕು ಅನ್ನೋದು ಇಸ್ರೇಲ್ನ ಪರಮ ಗುರಿ. ಬಂದರಿನಲ್ಲಿ ತಮಗೆ ಬೇಕಾದವರನ್ನ ಕೂರಿಸ್ಬೇಕು, ಇಲ್ಲವಾದ್ರೆ ಇರಾನ್ನ ನ್ಯೂಕ್ಲಿಯರ್ ಕೇಂದ್ರಗಳ ಮೇಲೆ ಬಾಂಬನ್ನ ಹಾಕಿ ಧ್ವಂಸ ಮಾಡಬೇಕು. ಇದೇ ಕೆಲಸವನ್ನ ಟ್ರಂಪ್ ಈಗ ಇಸ್ರೇಲ್ಗೋಸ್ಕರ ಮಾಡ್ತಿದ್ದಾರೆ. ಅದಕ್ಕಾಗಿಯೇ ಇರಾನ್ ಮೇಲೆ ಒತ್ತಡವನ್ನ ದಿನದಿಂದ ದಿನಕ್ಕೆ ಹೆಚ್ಚಿಸ್ತಾಗಿದ್ದಾರೆ. ಇರಾನ್ಗೆ ಯಾವುದೇ ಮೂಲದಿಂದ, ಯಾವುದೇ ದೇಶದಿಂದ ಒಂದು ರೂಪಾಯಿ ಹೂಡಿಕೆಯೂ ಬರಬಾರ್ದು, ಇರಾನ್ನ ಬಂದರುಗಳು ಬಳಕೆಯಾಗಬಾರ್ದು ಅಂತ ಟ್ರಂಪ್ ಪಣ ತೊಟ್ಟಿದ್ದಾರೆ.
ಚಾಬಹಾರ್ ಬಂದರಿನಿಂದ ಇರಾನ್ಗೆ ಹಣ ಬರ್ತಾಗಿದೆ. ಹಾಗಾಗಿ ಈ ಬಂದರಿನ ಮೇಲೆ ಭಾರತಕ್ಕಿದ್ದ ವಿನಾಯಿತಿಯನ್ನ ರದ್ದು ಮಾಡ್ತಾ ಇದ್ದೇವೆ ಅಂತ ಅಮೆರಿಕ ಅಧಿಕೃತವಾಗಿ ಹೇಳಿದೆ. ಈ ನಿರ್ಧಾರದಿಂದ ಟ್ರಂಪ್ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನ ಹೊಡೆದಿದ್ದಾರೆ. ಒಂದು, ಭಾರತ ಮತ್ತು ಇರಾನ್ ಸಂಬಂಧಕ್ಕೆ ಪೆಟ್ಟು. ಇದು ನೇರವಾಗಿ ಭಾರತ ಮತ್ತು ಇರಾನ್ ಸಂಬಂಧದ ಮೇಲೆ ಪರಿಣಾಮವನ್ನ ಬೀರುತ್ತೆ. ಇನ್ನು ಎರಡನೇದು, ಭಾರತ ಮತ್ತು ರಷ್ಯಾ ಕಾರಿಡಾರ್ಗೆ ಕತ್ತರಿಯನ್ನ ಹಾಕ್ತಾ ಇದ್ದಾರೆ. ಚಾಬಹಾರ್ ಬಂದರು ಕೇವಲ ಅಫ್ಘಾನಿಸ್ತಾನಕ್ಕೆ ಮಾತ್ರ ದಾರಿಯಲ್ಲ ಸ್ನೇಹಿತರೆ, ಇದು ಅಂತಾರಾಷ್ಟ್ರೀಯ ಉತ್ತರ ಮತ್ತು ದಕ್ಷಿಣ ಸಾರಿಗೆ ಕಾರಿಡಾರ್ನ ಒಂದು ಪ್ರಮುಖ ಭಾಗ. ಈ ಕಾರಿಡಾರ್ ಭಾರತವನ್ನ ಇರಾನ್ ಮೂಲಕ ನೇರವಾಗಿ ರಷ್ಯಾಗೆ ಸಂಪರ್ಕಿಸುತ್ತೆ. ಇತ್ತೀಚೆಗೆ ಮೊದಲ ಬಾರಿಗೆ ರಷ್ಯಾದಿಂದ ಒಂದು ಟ್ರೈನ್ ಇರಾನ್ಗೆ ಬಂದು ಅಲ್ಲಿಂದ ಚಾಬಹಾರ್ ಮೂಲಕ ಸರಕುಗಳು ಭಾರತವನ್ನ ತಲುಪಿದ್ವು. ಇದು ಅಮೆರಿಕಕ್ಕೆ ಸಹಿಸಲು ಆಗ್ತಿಲ್ಲ. ಭಾರತ ಕೇವಲ ತಮ್ಮ ಹಿಡಿತದಲ್ಲಿರುವ IMEC corridor ಅಂದ್ರೆ India Middle East Europe economic corridor ಅನ್ನ ಮಾತ್ರ ಬಳಸಬೇಕು ಅನ್ನೋದು ಅವರ ಕುತಂತ್ರವಾಗಿದೆ. ಅಮೆರಿಕದ ದೃಷ್ಟಿಯಿಂದ ಯೋಚಿಸಿ ನೋಡಿ, ಇರಾನ್ ಇಸ್ರೇಲ್ಗೆ ಒಂದು ಸಮಸ್ಯೆ ಆಗಿದೆ. ಅದೇ ಇರಾನ್ ಭಾರತ ಮತ್ತು ರಷ್ಯಾದ ನಡುವೆ ಒಂದು ಸೇತುವೆಯಾಗಿ ಕೆಲಸ ಮಾಡ್ತಾಗಿದೆ. ಹಾಗಾಗಿ ಇರಾನ್ ಅನ್ನ ಮುಗಿಸಿದ್ರೆ ತಮ್ಮೆಲ್ಲ ಸಮಸ್ಯೆಗಳು ಬಗೆಹರಿತವೆ ಅನ್ನೋದು ಅವರ ಲೆಕ್ಕಾಚಾರ. ಕತೆ ಇಲ್ಲಿಗೆ ಮುಗಿಯಲ್ಲ ಸ್ನೇಹಿತರೆ. ಟ್ರಂಪ್ ಅವರ ದೊಡ್ಡ ಪ್ಲಾನ್ನಲ್ಲಿ ಇನ್ನೊಂದು ಅಧ್ಯಾಯ ಇದೆ. ಅಫ್ಘಾನಿಸ್ತಾನದಲ್ಲಿರುವ ಬಗ್ರಾಮ್ ಏರ್ಬೇಸ್ ಅನ್ನ ಮತ್ತೆ ವಶಪಡಿಸಿಕೊಳ್ಬೇಕು ಅಂತ ಟ್ರಂಪ್ ಬಹಿರಂಗವಾಗಿಯೇ ಹೇಳಿದ್ದಾರೆ. ಯಾಕಂದ್ರೆ ಆ ಏರ್ಬೇಸ್ ಸಿಕ್ಕರೆ ನಾಳೆ ಇರಾನ್ ಮೇಲೆ ಭೂಸೇನೆಯ ಮೂಲಕ ದಾಳಿ ಮಾಡೋಕೆ ಸುಲಭವಾಗುತ್ತೆ. ಈ ಬಗ್ರಾಮ್ ಏರ್ಬೇಸ್ ಅನ್ನ ವಶಪಡಿಸಿಕೊಳ್ಬೇಕಾದ್ರೆ ಅಮೆರಿಕಕ್ಕೆ ಯಾರ ಸಹಾಯ ಬೇಕೇಳಿ? ಬೇರೆ ಯಾರು ಅಲ್ಲ, ಪಾಕಿಸ್ತಾನ. ಇದೇ ಕಾರಣಕ್ಕೆ ಇತ್ತೀಚೆಗೆ ಅಮೆರಿಕ ಮತ್ತು ಪಾಕಿಸ್ತಾನದ ಸಂಬಂಧ ಇದ್ದಕ್ಕಿದ್ದಂತೆ ಸುಧಾರಿಸಿದೆ. ಪಾಕಿಸ್ತಾನ ಮತ್ತು ಸೌದಿ ಅರೇಬಿಯಾ ನಡುವೆ ಒಂದು ರಕ್ಷಣಾ ಒಪ್ಪಂದವೂ ಆಗಿದೆ. ಇದರ ಅಡಿಯಲ್ಲಿ ಅಮೆರಿಕ ನೇರವಾಗಿ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರ ಕೊಡೋದಿಲ್ಲ, ಮೊದಲು ಸೌದಿಗೆ ಕೊಡುತ್ತೆ, ಅಲ್ಲಿಂದ ಪಾಕಿಸ್ತಾನದ ಸೇನೆಗೆ ಸೇರುತ್ತೆ. ಸೌದಿಯ ರಕ್ಷಣೆಗಾಗಿ ಸಾವಿರಾರು ಪಾಕಿಸ್ತಾನಿ ಸೈನಿಕರು ತಮ್ಮ ಪ್ರಾಣವನ್ನ ಕೊಡಲಿದ್ದಾರೆ. ಒಟ್ನಲ್ಲಿ ಈ ಇಡೀ ಭಾಗದಲ್ಲಿ ಪಾಕಿಸ್ತಾನದ ಪ್ರಾಮುಖ್ಯತೆ ಮತ್ತೆ ಹೆಚ್ಚಲಿದೆ. ಇದು ಭಾರತಕ್ಕೆ ಒಳ್ಳೆಯ ಸುದ್ದಿಯಲ್ಲ ಸ್ನೇಹಿತರೆ. ಇಸ್ರೇಲ್ ಮತ್ತು ಇರಾನ್ನ ಜಗಳದಲ್ಲಿ ಅಮೆರಿಕದ ದೊಡ್ಡ ಆಟದಲ್ಲಿ ಭಾರತದ ಚಾಬಹಾರ್ ಕನಸು ಬಲಿಯಾಗುವ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಭಾರತ ಈಗ 10 ವರ್ಷಗಳ ಒಪ್ಪಂದ ಮಾಡಿಕೊಂಡಿದೆ. ಅಮೆರಿಕದ ಈ ನಿರ್ಬಂಧದ ಪ್ರಕಾರ ಚಾಬಹಾರ್ನಲ್ಲಿ ಕೆಲಸ ಮಾಡುವವರ ಮೇಲೂ ಸಹ ಸ್ಯಾಂಕ್ಷನ್ ಅನ್ನ ಹಾಕ್ಬೋದು. ಹಾಗಾದ್ರೆ ಅಲ್ಲಿ ಕೆಲಸ ಮಾಡುವ ಭಾರತೀಯ ಅಧಿಕಾರಿಗಳ ಮೇಲೂ ಸಹ ನಿರ್ಬಂಧವನ್ನ ಹೇರ್ತಾರ? ಮುಂದೇನು? ಸದ್ಯಕ್ಕೆ ಎಲ್ಲವೂ ಗೊಂದಲಮಯವಾಗಿದೆ. ಟ್ರಂಪ್ ಆಡ್ತಾಗಿರುವ ಈ ಆಟ ತುಂಬಾನೇ ರಿಸ್ಕಿ ಆಗಿದೆ. ಪಾಕಿಸ್ತಾನ ಅಮೆರಿಕಕ್ಕೆ ಹಲವು ಬಾರಿ ಮೋಸ ಮಾಡಿದೆ ಅಂತ ಸ್ವತಃ ಟ್ರಂಪ್ ಅವರೇ ಹೇಳಿದ್ದಾರೆ. ಈ ಬಾರಿಯೂ ಪಾಕಿಸ್ತಾನ ಅಮೆರಿಕಕ್ಕೆ ಬೆನ್ನಿಗೆ ಚೂರಿ ಹಾಕುವ ಸಾಧ್ಯತೆಯಿದೆ. ಒಂದ್ ವೇಳೆ ಪಾಕಿಸ್ತಾನದ ಸೇನೆ ಬೇರೆ ಬೇರೆ ಕಡೆ ಯುದ್ಧ ಮಾಡಿ ಸುಸ್ತಾದ್ರೆ ಅದು ದೀರ್ಘಾವಧಿಯಲ್ಲಿ ಭಾರತಕ್ಕೆ ಒಂದು ಅವಕಾಶವನ್ನ ಸೃಷ್ಟಿ ಮಾಡಬಹುದೇ?
ಕಾದು ನೋಡಬೇಕು. ಸದ್ಯಕ್ಕಂತೂ ಅಮೆರಿಕ ಮತ್ತೊಮ್ಮೆ ತನ್ನ ನಿಜ ಬಣ್ಣವನ್ನ ತೋರಿಸಿದೆ. ಸ್ನೇಹಿತನಂತೆ ನಟಿಸ್ತಲೇ ನಮ್ಮ ಪ್ರಮುಖ ಹಿತಾಸಕ್ತಿಗೆ ಪೆಟ್ಟು ಕೊಟ್ಟಿದೆ. ಈ ಬಗ್ಗೆ ಮುಂದೆ ಯಾವುದೇ ಅಪ್ಡೇಟ್ ಬಂದರೂ ನಾನು ನಿಮ್ಮ ಮುಂದೆ ತರ್ತಾನೆ. ಸ್ನೇಹಿತರೆ, ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.